ಮಾವಿನಕಾಯಿ rasam ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಕಪ್ಪು ತೊಗರಿಬೇಳೆ ತೊಳ್ಕೊಳ್ಳೋಣ. ಇದು ಬೇಳೆ ತೊಳ್ಕೊಂಡಿದ್ದೀನಿ ನೋಡಿ. ಮಾವಿನಕಾಯಿ ಒಂದು ಮಾವಿನಕಾಯಿ ನೀರು ಹಾಕೋಣ. ಬೇಳೆ ಬೇಯೋಷ್ಟು ನೀರು ಹಾಕಿ ಅರಿಶಿನ ಕಾಲು ಸ್ಪೂನು, ಹಿಂಗು ಹಾಕ್ತಾಯಿದ್ದೀನಿ, ಗಟ್ಟಿ ಹಿಂಗು. ಇದು ಒಂದು ನಾಲ್ಕು ವಿಸಿಲ್ ಕೂಗಿಸ್ಕೊಳ್ಳೋಣ. ಹುರಿದು ಪುಡಿ ಮಾಡೋದಕ್ಕೆ ಬಾಣಲೆ ಇಟ್ಟಿದ್ದೀನಿ. ಮೆಂತ್ಯ ಕಾಲು ಸ್ಪೂನು, ಮೆಣಸು ಕಾಳು ಮೆಣಸು ಅರ್ಧ ಸ್ಪೂನು, ಜೀರಿಗೆ ಒಂದು ಸ್ಪೂನು. ಇದು ಪುಡಿ ಮಾಡ್ಕೊಳ್ಳೋಣ ಈಗ. ಹುರಿದು ಪುಡಿ ಮಾಡೋದಕ್ಕೆ ಸಾಕು. ಇದು ಸ್ಟವ್ ಆಫ್ ಮಾಡೋಣ. ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕಿ ಒಂದು ಐದು ವಿಸಿಲಾಗಿದೆ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ ಬೇಳೆ ಎಲ್ಲ. ತಣ್ಣಗಾಗಲಿ. ಇದು ಸ್ವಲ್ಪ ಕೈಯಲ್ಲಿ ಕಿವುಚ್ಕೊಳ್ಳೋಣ. ವಾಟೆ ಚಿಪ್ಪೆ ತೆಗೆದ್ಬಿಟ್ಟು ಪಲ್ಪ್ ಮಾತ್ರ ಹಾಕ್ಕೊಳ್ಳೋಣ. ತಣ್ಣಗಾಗಬೇಕು. ನೋಡಿ, ಮಾವಿನಕಾಯಿ ತಣ್ಣಗಾಗಿದೆ. ಈಗ ಚೆನ್ನಾಗಿ ಕಿವುಚ್ಕೊಂಡು ಚಿಪ್ಪೆ ಎಲ್ಲ ತೆಗೆದುಬಿಡೋಣ. ಈ ಥರ ಚೆನ್ನಾಗಿ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಚೆನ್ನಾಗಿ ಕಿವುಚಿ ತೆಗೆದುಬಿಡೋಣ. ಚಿಪ್ಪೆ ವಾಟೆ ತೆಗೆದ್ಬಿಟ್ಟು ಪಲ್ಪ್ ಮಾತ್ರ ಹಾಕ್ತೀನಿ. ನೋಡಿ, ಪಲ್ಪೆಲ್ಲ ಹಾಕ್ತಾಯಿದ್ದೀನಿ. ಎಷ್ಟು ನೀರು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಬೇಳೆ ನೋಡಿ ಚೆನ್ನಾಗಿ ಬೆಂದಿದೆ. ಇನ್ನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಬೆಲ್ಲ ಸ್ವಲ್ಪ ಹಾಕ್ತಾಯಿದ್ದೀನಿ.
ಸ್ವಲ್ಪ ಕೊದಿಲಿದು ಆ ಕಡೆ ಇಟ್ಬಿಟ್ಟು ಈ ಕಡೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡೋಣ. ಒಗ್ಗರಣೆಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ, ಸಾಸಿವೆ ಅರ್ಧ ಸ್ಪೂನು. ಸಾಸಿವೆ ಸಿಡಿತಾ ಇದೆ. ಬೆಳ್ಳುಳ್ಳಿ ಜಜ್ಕೊಂಡ್ರೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಶುಂಠಿ ಸಣ್ಣ ಕಟ್ ಮಾಡ್ಕೊಂಡಿರೋದು ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮೂರು, ಒಣಮೆಣ್ಸಿನ್ಕಾಯಿ ಮೂರು, ಕರಿಬೇವು ಸ್ವಲ್ಪ ಸಾಕು. ಸ್ಟವ್ ಆಫ್ ಮಾಡೋಣ. ಈಗ rasam ಕುದೀತಾ ಇದೆ, ಅದಕ್ಕೆ ಪುಡಿ ಹಾಕೋಣ. ಪುಡಿ ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ. ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿ ಹಾಕ್ತಾಯಿದ್ದೀನಿ, ಹಸಿ ಕೊಬ್ಬರಿ ಸ್ವಲ್ಪ. ಈಗ ಒಗ್ಗರಣೆ ಹಾಕೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮಾವಿನಕಾಯಿ rasam ರೆಡಿ ಆಯಿತು. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ.